ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ ಇವತ್ತು ಇನ್ನೊಂದು ಹಾಡು ಕೇಳ್ಕೊಂಬರೋಣ. ರಸಿಕಾ ಫಿಲಮಿಂದ SP Balasubramanya ಹಾಡಿರೋದು, ಸಾಹಿತ್ಯ ಹಂಸಲೇಖ. ಇದು ನಿಜವಾಗ್ಲೂ ತುಂಬ ಒಳ್ಳೆ ಸಾಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಒಂದ್ಸರಿ ಕೇಳ್ಕೊಂಬರೋಣ ಬನ್ನಿ. ರವಿಚಂದ್ರನ್ ಮತ್ತು ಬಾನುಪ್ರಿಯ ನಟಿಸಿರುವಂತಹ ರಸಿಕಾ ಫಿಲಮಿಂದ ಹಾಡ್ತಾ ಇದ್ದೀನಿ. ಹಾಡೊಂದು ಹಾಡಬೇಕು ಹಾಡು ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಡು. ಬಟ್ ನಾನು ಹೆಂಗೆ ಹಾಡಿದ್ದೀನಿ ಅಂತ ಗೊತ್ತಿಲ್ಲ, ಒಂದ್ಸರಿ ಕೇಳಿ ನೋಡಿ. ಬನ್ನಿ ಇವಾಗ ಹಾಡು ಸ್ಟಾರ್ಟ್ ಮಾಡೋಣ. ಕಲೆಗಾರ ಆ ದೇವನು ಒಬ್ಬನೇ ಕಲೆಗಾರ, ಮಾಮರಗಳ ಮಾಡಿದ ಕೋಗಿಲೆಗಳ ನೀಡಿದ, ಪಂಚಮ ಸ್ವರ ಕೇಳುತ್ತ ದೇವರೇ ತಲೆದೂಗಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನನ್ನ ಜೀವ ನನ್ನ ಭಾವ ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಸಾವಿರ ಮುಳ್ಳಿದ್ದರೂ ಮಿಂಚುವುದು ಗುಲಾಬಿ ಹೂ, ಸಾವಿರ ಸುಳ್ಳಿದ್ದರೂ ಮೆರೆಯುವುದೇ ಸತ್ಯವು. ನಿನ್ನೆಯ ನೆನಪಿನ ಅನುಭವ ನೆನೆದರೆ ಕಣ್ಗಳು ಹುಸಿ ಹೇಳದು, ಕಲಕುವ ರಾಗದ ಕಲರವ ನೆನೆದರೆ ಹೃದಯದ ಅಲೆ ನಿಲ್ಲದು. ಈ ಜೀವನ ಇನ್ನು ಸಂಜೀವನ, ಈ ಗಾಯನ ಪ್ರೇಮ ರಸಾಯನ, ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಸದಾ ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ಅನುರಾಗದ ಮಂಟಪ ಶುಭ ಮಂಗಳ ಹಾಡಿದೆ, ಅಮ್ಮನ ಎದೆ ಹಂಬಲ ಬೆಳದಿಂಗಳ ಆಗಿದೆ. ದೀವಿಸಿ ಹರಸುವ ಈ ಕ್ಷಣಗಳು ಸಾವಿರ ಪೂಜೆಯ ಶುಭ ಫಲಗಳು. ನಾಳಿನ ಬಾಳಿನ ಈ ಸಂಗಮ ತಾಳಿದ ಬಾಳಿಗೆ ಸಿಹಿ ಸಂಭ್ರಮ. ಈ ಹಾಡಲಿ ಅಪಸ್ವರವೆಲ್ಲಿದೆ, ಈ ಬಾಳಲಿ ಅಪಜಯವೆಲ್ಲಿದೆ? ನಮ್ಮ ಬಾಳು ನಮ್ಮ ಬದುಕು ಕಲಾದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಜೀವ ನಮ್ಮ ಭಾವ ಕಲಾದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. Thank you for watching. Thank you so much.